ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಕಮೆಂಟ್ ಇದ್ದರೆ ಕಮೆಂಟ್ ಹಾಕಿ. ನೋಡಿ, ನಾನು ಗೋಲ್ಡನ್ ಕಲರಲ್ಲಿ ಗೋಲ್ಡನ್ ಕಲರ್ ಬ್ಲೌಸ್ ಪೀಸ್ ಇದು, ಸಿಲ್ಕ್ ಬ್ಲೌಸ್ ಪೀಸ್ ಇದು. ಅದರಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ನಾನು ಯಾವ ಥರ ವರ್ಕ್ ಮಾಡ್ತಾಯಿದ್ದೀನಿ ಅಂತ ನೋಡಿ. ಇದು ಇದು ನಮಗೆ ಕಸ್ಟಮರು ಅಂದರೆ ಹಳೆ ಕಸ್ಟಮರೇ, ಮದುವೆ ಸೀರೆ ಮದುವೆ ಸೀರೆ ಅನಿಸುತ್ತೆ. ಮದುವೆ ಸೀರೆಗೆ ಬ್ಲೌಸ್ ಆಗಲ್ಲ, ನನಗೆ ಗೋಲ್ಡನ್ ಕಲರಲ್ಲಿ ಬ್ಲೌಸ್ ಪೀಸಲ್ಲಿ ಸ್ಯಾರಿ ಮ್ಯಾಚ್ ಮಾಡಿ ವರ್ಕ್ ಮಾಡಿಕೊಡಿ ಅಂತ ಹೇಳಿದರು. ನಾನು ಬ್ಲ ಇದು ಗೋಲ್ಡನ್ ಕಲರು ಪೀಸ್ ಅವರೇ ಸಹ ತಂದುಕೊಟ್ಟಿದ್ರು ಮ್ಯಾಚ್ ಮಾಡಿ. ಇದು ಇದು ಸ ರೇಷ್ಮೆ ಸೀರೆ ರೇಷ್ಮೆ ಸೀರೆ ಅನಿಸುತ್ತೆ, ಬಾರ್ಡ್ರ್ ಸೀರೆ. ಅಲ್ಲಲ್ಲಿ ಬುಟ್ಟಾಸ್ ಬಂದಿದೆ ಹಾರ್ಟ್ ಶೇಪಲ್ಲಿ. ನಾನು ಅವರು ಸೀರೆಗೆ ಮ್ಯಾಚ್ ಆಗೋ ಥರ ವರ್ಕ್ ಮಾಡಿಕೊಡಿ ಅಂತ ಹೇಳಿದರು. ನಾನು ಆವಾಗ ಮಾಮೂಲಿ ಅವ್ರ ಹಿಂದೆಗಡೆ ಡೈಮಂಡ್ ಶೇಪ್ ಬೇಕು, ಮುಂದೆ ಕಡೆ ಫ್ರಂಟಲ್ಲಿ ರೌಂಡ್ ಬೇಕು ಅಂತ ಹೇಳಿದರು. ನಾನು ಮುಂದೆಗಡೆ ರೌಂಡ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹೋದರು ಬ್ಲೌಸ್ದು ಫ್ರಂಟ್ ನೆಕ್ ಲೆಂತ್ ಬಂದು ಎಂಟು ಇಂಚಿದೆ ಇವ್ರದ್ದು, ಶೋಲ್ಡರ್ ಬಂದು ಎರಡೂವರೆ ಇಂಚಿದೆ. ನಾನು ಎರಡೂವರೆ ಇಂಚಿಗೆ ಶೋಲ್ಡರ್ ಮಾರ್ಕ್ ಮಾಡಿಕೊಂಡು ಫ್ರಂಟು ಉದ್ದ ಬಂದು ಎಂಟು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮಾರ್ಕ್ ಮಾಡ್ಕೊಂಡು ರೌಂಡು ನೆಕ್ ಮಾಡ್ಕೊಂಡಿದ್ದೀನಿ. ರೌಂಡ್ ನೆಕ್ ಮಾಡಿಕೊಂಡು ಎರಡು ಇಂಚು ಸಾರಿ ಎರಡನೇ ನಂಬರ್ ಇಟ್ಕೊಂಡು ಫಸ್ಟು ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಅದರ ಮ್ಯಾ ಆದಮೇಲೆ ಇನ್ನೊಂದು ಸತಿ ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ತುಂಬ ಅಂದರೆ ದೀಪಾವಳಿಗೆ ತುಂಬ ಬ್ಲೌಸುಗಳು ವರ್ಕ್ ಬಂದಿದ್ದು ಬಂದಿದೆ. ಆದರೆ ಯಾವುದಾದ್ರು ಮೇನ್ ಮೇನ್ ಇದೆಯೋ ಅಂದ್ಬಿಟ್ಟು ಅದನ್ನೇ ಅಷ್ಟಷ್ಟು ಮಾಡಿ ಮಾಡಿ ಹೋಗ್ತಾಯಿದ್ದೀನಿ. ಅವರು ಇಪ್ಪತ್ತ್ನಾಲ್ಕಕ್ಕೇನೋ ಊರಿಗೆ ಹೋಗ್ತಾರಂತೆ, ಯಾವುದೋ ಮದುವೆ ಇದೆ ಅಂತೆ. ಅದಕ್ಕೆ ನನಗೆ ಆ ಸೀರೆಗೆ ಬ್ಲೌಸು ವರ್ಕ್ ಮಾಡಿಕೊಡಿ ಅಂತ ಬಂದಿದ್ದರು. ಇವರಿಗೆ ಫಸ್ಟು ಸಹ ನಾನು ಒಂದು ಬ್ಲೌಸು ವರ್ಕ್ ಮಾಡಿಕೊಟ್ಟಿದ್ದೆ ಮೆಂತ್ಯ ಕಲರಲ್ಲಿ. ಅದು ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು ತೊಗೊಂಡೋಗಿ ತಿರ್ಗಾ ಇವಾಗ ಬ್ಲೌ ಇವಾಗ ತಿರ್ಗಾ ಇನ್ನೂ ಎರಡು ತಂದು ಕೊಟ್ಟಿದ್ದಾರೆ. ಸ್ಟಿಚಿಂಗು ಎರಡು ಸ್ಟಿಚಿಂಗು ಮತ್ತು ವರ್ಕಿಂಗು. ಫಸ್ಟು ಮಿಷಿನ್ ವರ್ಕ್ ಮಾಡಿ ಆಮೇಲೆ ಸ್ಟಿಚಿಂಗ್ ಮಾಡೋಕ್ಕೆ. ಮತ್ತು ಎರಡು ಬ್ಲೌಸ್ ಎರಡು ಸ್ಯಾರಿ ಬಂದು ಫಾಲೋ ಜಿಗ್ಜಾಗ್ ತಂದು ಕೊಟ್ಟಿದ್ದಾರೆ. ತಂದು ಹಬ್ಬದ ಮುಂಚೆನೇ ತಂದು ಕೊಟ್ಟಿದ್ದರು ಅವರು. ನಾನು ಸ್ವಲ್ಪ ಹಬ್ಬದ ಬ್ಯುಸಿ ಇರೋದ್ರಿಂದ ಮಾಡಲಿಲ್ಲ ನಾನು. ನೋಡಿ, ನಾನು ಫಸ್ಟಲ್ಲೇ ಎರಡನೇ ನಂಬರ್ ಇಟ್ಕೊಂಡು ಒಂದು ರೆಡಿ ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ತಿರ್ಗಾ ಅದಕ್ಕೆ ಒಂದು ಅರ್ಧ ಇಂಚು ಗ್ಯಾಪ್ ಬಿಟ್ಟು, ಅಂದರೆ ಬಾಲ್ ಚೈನು ಅಲ್ಲ ಸೆಂಟ್ರಲ್ಲಿ ಹೋಗಿ ಬಾಲ್ ಚೈನ್ ಅಲ್ಲ, ಇದಕ್ಕೆ ನಾನು ಕಾಪರ್ ಕಲ್ ಕಾಪರಲ್ಲ, ಮೆರೂನ್ ಕಲರಲ್ಲಿ ಬಾಲ್ಸ್ ಹಾಕ್ತೀನಿ ಸೆಂಟ್ರಲ್ಲಿ. ಅಂದರೆ ಒಂದು ಕಾಲು ಇಂಚಷ್ಟು ಗ್ಯಾಪ್ ಬಿಟ್ಬಿಟ್ಟು ಇನ್ನೊಂದು ಸತಿ ಸ್ಟಿಚಿಂಗ್ ಹಾಕ್ಕೊಳ್ಬೇಕಿದು. ಇದು ಫ್ರಂಟ್ ಲೈನು ಎರಡು ಥರ ಎರಡು ಎರಡು ಸಲ ಬರುತ್ತೆ ಇದು. ನೋಡಿ, ನಾನು ಇದನ್ನ ಹಾರ್ಟ್ ಶೇಪ್ನ ಒಂದು ಫಾಲ್ ಪೇಪರ್ ಇರುತ್ತಲ್ಲ, ಸ್ವಲ್ಪ ಅಂದರೆ ಫಾಲ್ ಪೇಪರೇ ಬೇಕು ಅಂತ ಏನಿಲ್ಲ, ಸ್ವಲ್ಪ ಮಂದವಾಗಿದೆ ಸಾಕು ಪೇಪರು. ಅದನ್ನು ಇಟ್ಕೊಂಡು ನಾನು ಫಸ್ಟೇ ಯಾವ್ದಾದ್ರು ಹೊಸ ಡಿಸೈನನ್ನು ಏನಾದರೂ ಮಾಡಬೇಕಾದ್ರೆ ಏನು ಮಾಡ್ತೀನಿ, ಫಾಲ್ ಪೇಪರ್ ಇರುತ್ತೆ, ಅದು ಪೇಪರಲ್ಲಿ ಡ್ರಾಯಿಂಗ್ ಮಾಡ್ಕೊಳ್ತೀನಿ ಫಸ್ಟು. ಡ್ರಾಯಿಂಗ್ ಮಾಡಿಕೊಂಡು ಆಮೇಲೆ ಟ್ರೇಸಿಂಗ್ ಮಾಡ್ಕೊಳ್ತೀನಿ. ನೋಡಿ, ನಾನು ನಾನೇನು ಒಂದೊಂದು ಇಂಚಿಗೆ ಇದು ಮಾರ್ಕ್ ಮಾಡ್ಕೊಳ್ಳಿಲ್ಲ, ಹಾಗೆ ಇಟ್ಕೊಂಡು ಒಂಚೂರು ಗ್ಯಾಪ್ ಬಿಟ್ಕೊಂಡು ಎಷ್ಟು ಹಾರ್ಟ್ ಶೇಪ್ ಬರುತ್ತೋ ಆ ಥರ ಹಾರ್ಟ್ ಶೇಪಲ್ಲಿ ವೈಟ್ ಪೆನ್ಸಿಲಲ್ಲಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಈಗ ಮಾರ್ಕಿಂಗ್ ಎಲ್ಲ ಆಯಿತು. ನೋಡಿ, ನಾನು ಪೇಪರು ಯಾವ ಥರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಎರಡು ಫೋಲ್ಡಿಂಗ್ ಮಾಡಿ ಹಾರ್ಟ್ ಶೇಪ್ ಥರ ಮಾಡಿಕೊಂಡು ಆಮೇಲೆ ಓಪನ್ ಮಾಡಿದ್ರೆ ಚಿಕ್ಕ ಹಾರ್ಟ್ ಬರುತ್ತೆ. ಇದು ನೋಡಿ ಆಯ್ತು. ಇವಾಗ ಇದನ್ನು ನಾನು ಗೋಲ್ಡ್ ಕಲರಲ್ಲೇ ಸ್ಟಿಚಿಂಗ್ ಹಾಕ್ಕೊಳ್ತೀನಿ ಫಸ್ಟು. ಅದು ಒಳಗಡೆನೇ ನಾನು ಮೆರೂನ್ ಕಲರು ಮೆರೂನ್ ಕಲರ್ನ ತುಂಬಿಸ್ತೀನಿ ನಾನು ಇವಾಗ. ಇದನ್ನು ಔಟ್ಲೈನು ನಾನು ಗೋಲ್ಡ್ ಕಲರಲ್ಲೇ ಹಾಕ್ಕೊಳ್ತೀನಿ ನಾನು. ಮತ್ತು ಇದು ಹಾರ್ಟ್ ಶೇಪಲ್ಲಿ ಫಸ್ಟೇ ಫುಲ್ಲು ಒಂದೇ ಕಲರ್ ಇದೆ, ಸ್ವಲ್ಪ ಲುಕ್ ಬರಲ್ಲ ಅಂದ್ಬಿಟ್ಟು ನಾನು ಔಟ್ಲೈನ್ನ ಗೋಲ್ಡ್ ಕಲರಲ್ಲಿ ಹಾಕ್ಕೊಳ್ತೀನಿ. ಆಮೇಲೆ ಅದ್ರ ಸೆಂಟ್ರಲ್ಲಿ ಆಮೇಲೆ ಗ್ಯಾಪಲ್ಲಿ ಇದನ್ನು ಹಾಕ್ಕೊಳ್ತೀನಿ. ತುಂಬ ಈಸಿಯಾಗಿ ಮಾಡ್ಬೋದು ನೋಡಿ. ಮಾಟ ಒಂದು ಸತಿ ಯಾರಾದರೂ ಮಿಷಿನ್ ವರ್ಕ್ ಮಾಡ್ತಾರೆ ಅವರು ಟ್ರೈ ಮಾಡಿ ನೋಡಿ ಯಾವ ಥರ ಬಂದಿದೆ ಅಂದರೆ. ನನಗೆ ಕಮೆಂಟುಗಳು ಮಾಡ್ತಾರೆ, ನೀವು ಯಾವ ಮಿಷಿನ್ ಯೂಸ್ ಮಾಡ್ತೀರಾ, ಯಾವ ಥ್ರೆಡ್ ಯೂಸ್ ಮಾಡ್ತೀರಾ, ಎಲ್ಲಿದ್ದೀರಾ ಅಂತೆಲ್ಲ ನೀವು ಕಮೆಂಟ್ ಬರ್ತಾಯಿದೆ. ನಾನು ರಿಪ್ಲೈ ಮಾಡ್ತಾನೇ ಇದ್ದೀನಿ. ನಾನು ನೋಡಿ, ಇದು gold yellow gold colour blouse piece ಇದು, ಅಂದರೆ ಸ್ವಲ್ಪ ಡಾರ್ಕ್ ಗೋಲ್ಡ್ ಕಲರು. ಇದಕ್ಕೆ ನಾನು ಎರಡೇ ಕಲರು ಮ್ಯಾಚ್ ಮಾಡಿ ಹಾಕಿದ್ದೀನಿ ನಾನು. ಅಂದರೆ ಸ್ವಲ್ಪ ಗೋಲ್ಡ್ ಕಾಣಲಿ ಅಂತ, ಅದು ಬ್ಲೌಸ್ ಪೀಸ್ ಸೇಮ್ ಥರನೇ ನಾನು ಜರಿ ಥ್ರೆಡ್ ಹಾಕಿಲ್ಲ, ಸ್ವಲ್ಪ ಕಾಣಲಿ ಅಂದ್ಬಿಟ್ಟು ಸ್ವಲ್ಪ ಲೈಟ್ ಕಲರ್ ಹಾಕಿದ್ದೀನಿ. ಮತ್ತು silk thread maroon, dark maroon ಬರುತ್ತೆ, ರೆಡ್ ಮೆರೂನ್ ಥರ, ಅದು ತೊಗೊಂಡು ಹಾಕಿದ್ದೀನಿ ನಾನು ಅದನ್ನು. ನೋಡಿ, ಫ್ರಂಟಲ್ಲಿ ನಾನು ಆಲ್ರೆಡಿ ಮಾಡಿದ್ದೀನಿ, ಅದನ್ನು ನೋಡಿ ತೋರಿಸ್ತಾ ಇದ್ದೀನಿ ನೋಡಿ ಇವಾಗಿದು. ಆ ಬ್ಯಾಕ್ ಸಾರಿ ಬ್ಯಾಕ್ ಮಾಡಿದ್ದೀನಿ ನಾನು ಆಲ್ರೆಡಿ. ಫ್ರಂಟು ಈಗ ಮಾಡ್ತಾಯಿದ್ದೀನಿ ನಾನು. ನೋಡಿ ಯಾವ ಥರ ಬರ್ತಾಯಿದೆ ಅಂತ. ಇದನ್ನು ನಾನು ಔಟ್ಲೈನ ಒನ್ ಆ್ಯಂಡ್ ಹಾಫ್ ನಂಬರ್ ಇಟ್ಕೊಂಡು ಹಾಕ್ಕೊಂಡಿದ್ದೀನಿ ನಾನು. ಟೂ ನಂಬರ್ ಇಟ್ಕೊಂಡು ಹಾಕಿದ್ರೆ ಸ್ವಲ್ಪ ದಪ್ಪ ಬರುತ್ತೆ ಅಂದ್ಬಿಟ್ಟು ಒನ್ ಆ್ಯಂಡ್ ಹಾಫ್ ನಂಬರ್ ಇಟ್ಕೊಂಡು ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಟೂ ಅಲ್ಲಿ ಇಟ್ಕೊಂಡು ಸಹ ಮಾಡ್ಕೊಳ್ಬೋದು. ಮತ್ತು ಇಲ್ಲ ನನಗಿನ್ನ ಹಾರ್ಟು ಶೇಪನ್ನ ಚಿಕ್ಕದು ಬೇಕು ಅಂದರೂ ಸಹ ನೀವು ಹಾಕ್ಕೊಳ್ಬೋದು. ನೋಡಿ, ನಾನಿವಾಗ ಡಾಟ್ ಇಟ್ಕೊಳ್ತಾ ಇದ್ದೀನಿ. ಗೋಲ್ಡನ್ ಕಲರಲ್ಲಿ ಫಸ್ಟ್ ಒಂದು ಲೈನಿಂಗ್, ಸೆಕೆಂಡ್ ಒಂದು ಲೈನಿಂಗ್ ಹಾಕಿದ್ನಲ್ಲ, ಆ ಸೆಂಟ್ರಲ್ಲಿ ಒಂಚೂರು ಗ್ಯಾಪ್ ಇಟ್ಟಿದ್ದೆ ನಾನು ಗೋಲ್ಡ್ ಮೆರೂನ್ ಕಲರಲ್ಲಿ ಡಾಟ್ ಇಡಬೇಕು ಅಂತ. ನೋಡಿ, ಇವಾಗ ಅದೇ ಥರನೇ ಡಾಟ್ ಇಟ್ಕೊಂಡು ಹೋಗ್ತಾ ಇದ್ದೀನಿ. ಇದಕ್ಕೆ ಸ್ಟೋನ್ ಚೈನು ಬಾಲ್ ಚೈನು ಏನು ಬೇಡ, ಬೇಕು ಅನ್ನೋರು ಹಾಕ್ಕೊಳ್ಬೋದು. ಅದೇನು ಅಂದರೆ ನಾನು ಈ ಥರ ಡಿಸೈನ್ ಮಾಡಿರೋದ್ರಿಂದ ಸ್ಟೋನ್ ಚೈನು ಬಾಲ್ ಚೈನು ಏನು ಬೇಡ. ಇದನ್ನು ಏನು ಮಾಡಲಿಲ್ಲ ಅಂದರೆ ಆ ಗ್ಯಾಪಲ್ಲಿ ನಾವು stone chain ball chain ball chain stone chain ball chain ಮೂರು ಸಹ ಹಾಕ್ಬೋದು. ಅಂದರೆ ಇವರು ಅಷ್ಟು ಸ್ವಲ್ಪ ಗ್ರ್ಯಾಂಡ್ ಬಾಲ್ ಚೈನ್ ಹಾಕೋದೇನು ಬೇಡ, ಆದಷ್ಟು ಸಿಂಪಲ್ಲಾಗೆ ಮಾಡಿ ನಮಗೆ ಈ ರೇಟಲ್ಲಿ ಮಾಡಿಕೊಡಿ ಅಂತ ಹೇಳಿದರು. ನಾನು ಸಹ ಅದೇ ರೇಟಲ್ಲೇ ಮಾಡ್ತಾಯಿದ್ದೀನಿ ನಾನು ಇವಾಗದ. ನೋಡಿ, ಇದು ಸಣ್ಣ ಸಣ್ಣ ಸಣ್ಣಾಗಿ ಡಾಟ್ ಇಟ್ಕೊಂಡು ಹೋಗ್ತಾ ಇದ್ದೀನಿ. ಯಾಕೋ ಥ್ರೆಡ್ಡು ತುಂಬ ಕಟ್ಟಾಗ್ತಾ ಇತ್ತಿದ್ದು. ಒಂದೊಂದು ಥ್ರೆಡ್ಡುಗಳು ಸೇಮ್ ನಾನು ಬೆಲ್ ಥ್ರೆಡ್ಡೇ, ಅಂದರೆ ನಾನು ಸೇಲ್ ಮಾಡ್ತೀನಲ್ವ ಬೆಲ್ ಥ್ರೆಡ್ಡು, ಅದೇ ಥ್ರೆಡ್ಡಲ್ಲೇ ನಾನು ವರ್ಕ್ ಮಾಡೋದು. ವರ್ಕಿಂಗು ಮತ್ತು ಕುಚ್ಚಾಕೋದು ಎಲ್ಲ ಸೇಮ್ ಅದೇ ಥ್ರೆಡ್ಡಲ್ಲೇ ಮಾಡೋದು. ಅಂದರೆ ಒಂದೊಂದು ಥ್ರೆಡ್ಡು ತುಂಬ ಚೆನ್ನಾಗಿ ಒಂದು ಬ್ಲೌಸ್ ನಾವು ವರ್ಕ್ ಮಾಡಬೇಕಾದ್ರೆ ಒಂದು ಸಲನೂ ಕಟ್ಟಾಗಲ್ಲ, ಆ ಥರ ಬರ್ತದೆ. ಒಂದೊಂದು ದಾರಗಳು ಒಂದೊಂದು ಡಾಟ್ಗೂ ಕಟ್ಟಾಗ್ತಾನೇ ಹೋಗ್ತವೆ. ಅಂದರೆ ಇವಾಗ ನೋಡಿ, ನಾನು ಹಾರ್ಟ್ ಶೇಪೆಲ್ಲ ಔಟ್ಲೈನ್ ಕೊಟ್ಟಿದ್ನಲ್ವ, ಅದನ್ನು ಒಳಗಡೆ ಫಿಲಪ್ ಮಾಡ್ತಾಯಿದ್ದೀನಿ ನಾವು. ಝೀರೋ ಝೀರೋಯಿಂದ ಫೈವ್ ನಂಬರ್ ಗಂಟ ಇದೆ. ನಿಮಗೆ ನನಗೆ ಫ ಝೀರೋಯಿಂದ ಫೈವ್ ಗಂಟ ಹೋಗ್ತೀವಿ ಅಂದರೂ ಮಾಡ್ಕೊಳ್ಬೋದು. ಇಲ್ಲ ಝೀರೋಯಿಂದ ಟೂ ಹೋಗಿ ಟೂ ಇಂದ ಒನ್, ಝೀರೋಯಿಂದ ಟೂ ಹೋಗಿ ಟೂ ಇಂದ ಒನ್ಗೆ ಬರ್ತೀನಿ ಅಂದರೂ ಸಹ ಮಾಡ್ಕೊಳ್ಬೋದು. ನಾನು ಹಾರ್ಟ್ ಶೇಪಲ್ಲಿ ಸೆಂಟ್ರಲ್ಲಿ ಸ್ವಲ್ಪ ಗ್ಯಾಪ್ ಇತ್ತು, ಆ ಗ್ಯಾಪ್ಗೆ ಏನು ಮಾಡ್ತಾಯಿದ್ದೀನಿ ನಾನು ಒಂದೊಂದು ಡಾಟ್ ಸಹ ಇಟ್ಕೊಳ್ತಾ ಇದ್ದೀನಿ ನಾನು ಇವಾಗ. ಇದು ಇದು ನೋಡಿ, ಇದು ಫುಲ್ಲು ಎಲ್ಲ ಫಿಲಪ್ ಮಾಡ್ಕೊಳ್ತಾ ಇದ್ದೀನಿ. ಯಾವ ಥರ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಈಸಿಯಾಗಿ ಮಾಡ್ಬೋದು ಇದನ್ನು, ಯಾರು ಬೇಕಾದರೂ ಮಾಡ್ಬೋದು. ಈ ಎಂಬ್ರಾಯ್ಡಿಂಗು ಅಂದರೆ ನಮಗೆ ನೋಡೋಕ್ಕೆ ತುಂಬ ಈಸಿ ಅನಿಸುತ್ತೆ ಇದು. ಕಲಿಬೇಕಷ್ಟೇ ನಾವೆಲ್ಲನೂ. ಯಾವುದೂ ಸುಲಭ ಅಲ್ಲ, ಯಾವುದೂ ಕಷ್ಟ ಅಲ್ಲ. ಸ್ಟಾರ್ಟಿಂಗಲ್ಲಿ ಕಲಿಯುವಾಗ ಕಷ್ಟ ಆಗುತ್ತೆ, ಕಲಿತಾದ್ಮೇಲೆ ತುಂಬ ಈಸಿ ಆಗುತ್ತೆ ಇದು. ನೋಡಿ, ಇದೆಲ್ಲ ಆಯಿತು ಇವಾಗ, ಇದು ಫುಲ್ಲು ಫಿನಿಶಿಂಗ್ ಆಯಿತು ಇವಾಗ ಇದು. ನೋಡಿ ಯಾವ ಥರ ಬಂದಿದೆ. ಮತ್ತು ದೀಪಾವಳಿ ಹಬ್ಬ ಎಲ್ಲ ಮುಗೀತು. ನಾನು ಇವಾಗ ವಿಶ್ ಮಾಡ್ತಾಯಿದ್ದೀನಿ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೋಡಿ, ಹಾರ್ಟ್ ಶೇಪು ಈ ಥರ ಮಾಡಿದ್ದೀನಿ. ನೀವು ಫಿಲಪ್ಪು ಯಾವ ಕಡೆಯಿಂದ ಸಹ ನಿಮಗೆ ಯಾವ ಕಡೆ ನನಗೆ ಕಂಫರ್ಟ್ ಅನಿಸುತ್ತೋ ಆ ಕಡೆ ತಿನ್ಕೊಂಡು ಫುಲ್ಲು ಫಿಲಪ್ ಮಾಡ್ಕೊಳ್ಳಿ. ಇದು ನೋಡಿ, ಈ ಥರ ಫುಲ್ಲು ಫಿಲಪ್ ಆಗ್ತಾಯಿದೆ. ಇದು ಗೋಲ್ಡನ್ ಕಲರು ಬ್ಲೌಸ್ ಪೀಸಲ್ಲಿ ಸ್ಯಾರಿ ಕಲರು ಮ್ಯಾಚ್ ಮಾಡಿಕೊಂಡು ಡಿಸೈನ್ ಮಾಡ್ತಾಯಿದ್ದೀನಿ ನಾನು ಇದನ್ನು. ತುಂಬ ಚೆನ್ನಾಗಿ ಬಂತು. ಸ್ಯಾರಿ ಸಹ ತೋರಿಸ್ತೀನಿ ನಿಮಗೆ ಲಾಸ್ಟಲ್ಲಿ, ಯಾವ ಸೀರೆಗೆ ನಾನು ಯಾವ ಥರ ಡಿಸೈನ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ.
ಇದು ಸ್ಯಾರಿ ಕಲರಲ್ಲಿ ಫುಲ್ಲು ಮೆರೂನ್ ಕಲರೇ ಇದೆ. ಮತ್ತು ಇದು ಫ್ಲವರ್ ಬಂದು ಗೋಲ್ಡನ್ ಕಲರ್, ಹಾರ್ಟ್ ಶೇಪಲ್ಲಿ ಗೋಲ್ಡನ್ ಕಲರ್ ಇದೆ. ಇದು ಎರಡೇ ಕಲರು ಕಾಂಬಿನೇಷನ್ನು. ಅದು ತು ಸೀರೆ ನೋಡಿ ತುಂಬ ತೂಕ ಇದೆ ಸೀರೆ. ಅಂದರೆ ಈಗ ಸೀರೆಗಳು ಆ ಥರ ಬರಲ್ಲ ಬಿಡಿ, ಆಗಿನ ಕಾಲದ ಸೀರೆಗಳು ತುಂಬ ತೂಕ ಇದೆ ಮತ್ತು ತುಂಬ ಶೈನಿಂಗ್ ಇದೆ ಸ್ಯಾರಿ. ಅದು ಹಳೆ ಸ್ಯಾರಿ ಥರನೇ ಕಾಣಲ್ಲ, ಚೆನ್ನಾಗಿದೆ ಕಲರ್. ಅದು ಡಾರ್ಕ್ ಮೆರೂನಲ್ಲಿ ಗೋಲ್ಡನ್ ಫ್ಲವರ್ಸ್ ಬಂದಿದೆ. ಮತ್ತು ಸೀರೆ ಫುಲ್ಲು ಪ್ಲೈನ್ ಇಲ್ಲ, ಎಲ್ಲ ಬುಟ್ಟಾಸ್ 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 ಇದೆ ಇದು. ಅವ್ರ ಕಸ್ಟಮರು ಅದೇ ಈಗ ಎಲ್ಲರಿಗೂ ಸೇಮ್ ಪ್ರಾಬ್ಲಮ್ ಬರುತ್ತಲ್ಲ, ಮದುವೆ ಮದುವೆಯಲ್ಲಿ ಸಣ್ಣ ಇರ್ತಾರೆ, ಮದುವೆ ಆದಮೇಲೆ ದಪ್ಪ ಆಗ್ತಾರೆ. ಮತ್ತು ಆ ಸ್ಯಾರಿ ಚೆನ್ನಾಗಿರುತ್ತೆ, ಬ್ಲೌಸ್ ಚೆನ್ನಾಗಿರಲ್ಲ, ಬ್ಲೌಸ್ ಹಾಳಾಗೋಗ್ಬಿಡುತ್ತದೆ. ಆ ಥರ ಈಗ ಕಸ್ಟಮರ್ಗಳು ಆ ಸ್ಯಾರಿಗೇ ಈ ಥರ ಬ್ಲೌಸ್ನ ಬ್ಲೌಸ್ನ ಸೆಟ್ಟಿಂಗ್ ಸೆಟ್ ಮಾಡಿಸ್ಕೊಂಡು ವರ್ಕ್ ಮಾಡಿಸ್ಕೊಳ್ತಾರೆ. ಇಲ್ಲ ಅಂದವರು ಹಾಗೆಯೇ ಅದೇ ಮಾಮೂಲಿ ಗೋಲ್ಡ್ ಕಲರ್ ತಗೊಂಡು ಸ್ಟಿಚಿಂಗ್ ಮಾಡಿಸ್ಕೊಳ್ತಾರೆ. ನೋಡಿ, ಈಗ ಥ್ರೆಡ್ಡೆಲ್ಲನೂ ಕಟ್ ಮಾಡ್ತಾಯಿದ್ದೀನಿ, ಎಲ್ಲ ಫುಲ್ ಫಿನಿಶ್ ಆಯ್ತಿದ್ದು. ಈ ಥ್ರೆಡ್ಡು ದೊಡ್ಡ ದೊಡ್ಡದೇನಿಲ್ಲ, ಪುಟ್ಟ ಪುಟ್ಟ ಥ್ರೆಡ್ಗಳೇ ಬರ್ತವೆ ಇವು. ಅದನ್ನೆಲ್ಲ ಲಾಸ್ಟಲ್ಲಿ ಫೈನಲ್ ಮಾಡಬೇಕಾದ್ರೆ ಕ್ಲೀನಾಗಿ ಕಟ್ ಮಾಡಿ ತೋರಿಸ್ತೀನಿ ನೋಡಿ ಇವಾಗ ಯಾವಾಗ ಯಾವ ಥರ ಬಂದಿದೆನ. ಫ್ರಂಟಲ್ಲಿ ನಾಲ್ಕು ಆರು ಎಂಟು ಎಂಟು ಹಾರ್ಟ್ ಬಂದಿದೆ ನೋಡಿ ಯಾವ ಥರ ಬಂದಿದೆ. ಕಲರು ಅಂದರೆ ಗೋಲ್ಡನ್ ಕಲರಿಗೆ ಮೆರೂನ್ ಕಲರು ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ. ಫ್ರಂಟು ಈ ಥರ ಬಂದಿದೆ, ಸ್ಲೀವ್ ಈ ಥರ ಇದೆ, ಬ್ಯಾಕ್ ಈ ಥರ ಇದೆ. Thank you.